ಹಾಯ್, ಹೆಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome back to Aryahi Family Nest vlog. So ಇವತ್ತು ನನ್ನ ಚಂದ, ಹಾಗೆ ನನ್ನ ಸ್ಕಿನ್ ಟೋನ್, ಹಾಗೆ ನನ್ನ ಹೆಲ್ದಿ ಹೇರ್, ಈ ಎಲ್ಲದರ ಹಿಂದೆ ಇರೋ ಒಂದು ಅತ್ಯದ್ಭುತವಾದ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಚಂದಕ್ಕೆ, ಈ ಹೇರಿಗೆ, ಹಾಗೆ ಈ ಬಣ್ಣಕ್ಕೆ ಎಲ್ಲದಕ್ಕೂ ಒಂದು ಏನು ಹೇಳ್ತಾರಲ್ಲ, ಒಂದು ಹಿಂದೆ ಸೈಡಿಂದ ಒಂದು ಏನು ಹೇಳ್ತೀರಿ ಅದನ್ನು ನನಗೆ ಗೊತ್ತಾಗ್ತಾ ಇಲ್ಲ ಏನು ಹೇಳೋದು ಅಂತ ಹೇಳಿ. ಸೊ ಹಿಂದೆ ಸೈಡಿಂದ ಒಂದು ಅತ್ಯದ್ಭುತವಾದ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ನನ್ನ ಚಂದಕ್ಕೆ ಹಾಗೆ ನನ್ನ ಬಣ್ಣಕ್ಕೆ ನೀವು ನೋಡ್ಬೋದು. ನೀವು ಲೈವ್ ಆಗಿ ನನ್ನ ಮೆಡಿಕಲಲ್ಲೇ ಬಂದು ನೋಡ್ಬೋದು. ನೀವು ನನ್ನನ್ನು ಆರ್ಯಾಹಿ ಮೆಡಿಕಲ್ ಮಿಷನ್ ಕಾಂಪೌಂಡ್ ಅಲ್ಲಿರೋದು. ಸೊ ಅಲ್ಲಿ ನನ್ನನ್ನು ಡೈರೆಕ್ಟ್ ಆಗಿ ನೋಡ್ಬೋದು. ನಾನು ಯಾವುದೇ ರೀತಿಯ ಕಾಸ್ಮೆಟಿಕ್ಸ್ ಯೂಸ್ ಮಾಡಲ್ಲ, just eyeliner and lipstick, that's it. Okay, so ಇದು ಆಕ್ಚುಲಿ ನನಗೆ ನಾನು ಇದನ್ನು ಇಷ್ಟನ್ನೇ ಹಾಕ್ಲಿಕ್ಕೆ ರೀಸನ್ ಎಂತ ಅಂತಂದ್ರೆ, ನನಗೆ ಬೇರೆ ಏನು ಅವಶ್ಯಕತೆ ಇಲ್ಲ, because I am taking a good and healthy foods. Okay, ಅದೇ ನನ್ನದು ಸ್ಕಿನ್ ಟೋನಿಗೆ ರೀಸನ್. ಅದರಲ್ಲಿ ಮೈನ್ ಮೈನ್ ಆಗಿ ಒಂದು ಐಟಮ್ ಅನ್ನ ತೋರಿಸ್ತೀನಿ ಇವತ್ತು ನಾನು. ಅದನ್ನ ನೀವು ನಿಮ್ಮ ಮನೆ ಹೆಣ್ಮಕ್ಳಿಗೆ ಆಗ್ಲಿ ಗಂಡ್ಮಕ್ಳಿಗೆ ಆಗ್ಲಿ ಮಾಡ್ಕೊಡಿ. ಸೊ ಅದರಿಂದ ನೀವು ಯಾವ ತರ ಬೆನಿಫಿಟ್ ಅನ್ನ ಪಡ್ಕೊಳ್ತೀರಿ ಅಲ್ವಾ, ಅದನ್ನ ನನ್ನ ಜೊತೆ ಕಮೆಂಟ್ ಅಲ್ಲಿ ಶೇರ್ ಮಾಡಬೇಕು, ಆಯ್ತಾ? ನಂದೊಬ್ರು ಸಬ್ಸ್ಕ್ರೈಬರ್ ನಿನ್ನೆ ನನ್ನ ಮೆಡಿಕಲಿಗೆ ವಿಸಿಟ್ ಮಾಡಿದ್ದಾರೆ. ನನಗೆ ಅದು ಎಷ್ಟು ಲಕ್ಷ ಕೊಟ್ಟರು ಎಷ್ಟು ಕೋಟಿ ಕೊಟ್ಟರು ಸಿಗದಂತ ಒಂದು ಎಂತ ಹೇಳ್ತಾರಲ್ಲ ಒಂದು ವಿಚಾರ. ಎಂತ ಅಂದ್ರೆ, ಅವರು ಬಂದು ನನ್ನ ಹತ್ರ Aryahi Family Nest YouTube channel ಅಲ್ಲ ಅಂತಂದ್ರೆ, ಹೌದು ಮ್ಯಾಮ್ ಏನಾಯ್ತು ಕೇಳಿದೆ ನಾನು. ಅದಕ್ಕೆ ನಾನು ನಿಮ್ಮದು ಸಬ್ಸ್ಕ್ರೈಬರ್ ಮ್ಯಾಮ್, ನಿಮ್ಮನ್ನು ಲೈವ್ ಆಗಿ ನೋಡಬೇಕು ಅಂತ ಹೇಳಿ ಬಂದೆ. Because ಅವರು ಒಂದು ಪಾಯಿಂಟ್ ತೆಗೆದ್ರು, ನೀವು ಮಾತಾಡುವ ಆ ವೇ ನಮಗೆ ತುಂಬ ಇಷ್ಟ ಆಗ್ತಾ ಉಂಟು, ಇದೇ ರೀತಿ ಕಂಟಿನ್ಯೂ ಮಾಡಿ ಮ್ಯಾಮ್. Because ನಾನು ತುಂಬ ಇಷ್ಟಪಟ್ಟ ಒಂದು ವಿಡಿಯೋ ಅಂತ ಹೇಳಿದರೆ ನೀವು ಜಯಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಸಿಲ್ಕ್ ಮಾರ್ಕ್ಸ್ ಇದ್ರ ಬಗ್ಗೆ ಮಾತಾಡಿದ್ದೀರಾ. ಸೊ ಅದ್ರ ಆಯ್ತು ಅಂತ ಹೇಳಿ ಹಾಫ್ ಆನ್ ಅವರ್ ನನ್ನ ಜೊತೆ ಸ್ಪೆಂಡ್ ಮಾಡಿದ್ದಾರೆ ಮಾತಾಡ್ತಾ. ಸೊ ಆ ಸಬ್ಸ್ಕ್ರೈಬರ್ ಇದು ಒಂದು ಫೋಟೋ ಇದೆ, ನಾನು ತೆಗೆದಿಟ್ಟಿದ್ದೀನಿ. ಸೊ ಅದನ್ನ ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ತೀನಿ, ನೋಡಿ ಬರುತ್ತೆ ಆಯ್ತಾ ನೆಕ್ಸ್ಟ್. ಸೊ ಹಾಗೆ ಇವಾಗ ತಡ ಮಾಡೋದು ಬೇಡ, ರೆಸಿಪಿಯನ್ನ ಸ್ಟಾರ್ಟ್ ಮಾಡೋಣ ಆಯ್ತಾ. ಸೊ ನಾವಿವಾಗ ಅಡಿಗೆ ಕೋಣೆಗೆ ಬಂದಾಯ್ತು. ಅಮ್ಮ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ನಾನು ನಿಮಗೆ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಬೇಕು ಅಲ್ಲ ಅದನ್ನ ನಿಮಗೆ ಹೇಳ್ತೀನಿ ಆಯ್ತಾ. ಸೊ ಯಾಕಂತಂದ್ರೆ ಇದು ಇಮಿಡಿಯೇಟ್ ಇಮಿಡಿಯೇಟ್ ಆಗಿ ಮಾಡ್ಲಿಕ್ಕೆ ಆಗೋದಿಲ್ಲ, ನೀವು ಪ್ರೊಸೀಜರ್ ವೈಸೇ ಮಾಡ್ಕೊಂಡು ಹೋಗ್ಬೇಕು. ಯಾಕಂತಂದ್ರೆ ಇದು ಮದ್ದು, ತಿನ್ನೋ ತಿಂಡಿ ಅಲ್ಲ ಆಯ್ತಾ. ಇದು ಜೀವಕ್ಕೆ ಜೀವದ ಜೀವದ ಒಳಗಡೆ ಹೋದ್ಮೇಲೆ ಅಷ್ಟೇ ಒಂದು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ ಆಯ್ತಾ. ಫಸ್ಟ್ಲಿ ಇದಕ್ಕೆ ಬೇಕಾಗಿರೋ ಐಟಮ್ ಕರೆಕ್ಟಾಗಿ ನೋಡ್ಕೊಂಡು ನೋಟ್ ಮಾಡ್ಕೊಳ್ಳಿ.
ಅರ್ಧ ಕೆ ಜಿ ಮೆಂತೆ ಆಯ್ತಾ, ಮೆಂತೆ ಕಾಳು ಬರುತ್ತಲ್ಲ ಸಾರಿಗೆಲ್ಲ ಹಾಕ್ತೀರಿ ಅದು, ಅರ್ಧ ಕೆ ಜಿ ಮೆಂತೆ, ಒಂದು ಕೆ ಜಿ ಬೆಲ್ಲ, ಒಂದು ಫುಲ್ ತೆಂಗಿನಕಾಯಿ, ಕಾಲು ಕೆ ಜಿ ಅವಲಕ್ಕಿ, ಪೇಪರ್ ಅವಲಕ್ಕಿ ಬರುತ್ತಲ್ಲ ಅದು ಆಯ್ತಾ. ಹಾಗೆ ತುಪ್ಪ, ಅದು ನೀವು ಅರ್ಧ ಕೆ ಜಿ ಇಟ್ಕೊಳ್ಳಿ, ಯಾಕಂತಂದ್ರೆ ಅರ್ಧ ಕೆ ಜಿ ಹಿಡಿಯುತ್ತಾಯ್ತಾ. ಅದಕ್ಕೆ ನೀವು ತುಪ್ಪ ಎಷ್ಟು ತಿನ್ನಿಸ್ತೀರಲ್ಲ ಈ ಟೈಮಲ್ಲಿ ಮಕ್ಕಳಿಗೆ, ಸೊ ಅಷ್ಟೇ ಚೆನ್ನಾಗಿ ಅವ್ರ ಸ್ಕಿನ್ನು ಬ್ಲೆಂಡ್ ಆಗಿ ಸಾರಿ ಸಾಫ್ಟ್ ಆಗಿರುತ್ತೆ ಆಯ್ತಾ. ಓಕೆ, ಫಸ್ಟ್ ಪ್ರೊಸೀಜರ್ ಅದರಲ್ಲಿ ಮಾಡಬೇಕಾಗಿರೋದು. ಸೊ ನೀವು ಮೆಂತೆ ಮದ್ದು ಮಾಡೋದು ನೆಕ್ಸ್ಟ್ ಡೇ. ಸೊ ಅವಾಗ ಅದೇನಾಗುತ್ತೆ ಅಂತಂದ್ರೆ ರಾತ್ರಿ ನೀವು ಕಟ್ಟಿಟ್ರೆ ಮರುದಿನ ಬೆಳಿಗ್ಗೆ ಸಣ್ಣ ಸಣ್ಣ ಮೊಳಕೆ ಬರುತ್ತೆ. ಇದು ಯಾಕೆ ಮೊಳಕೆ ಬರ್ಸದೇನು ಮಾಡ್ಬೋದು, ಬರೀ ನೆನೆಸಿ ಇಟ್ಟು, ಬಟ್ ಮೊಳಕೆ ಬರೋದ್ರಿಂದ ಇನ್ನಷ್ಟು ಪೌಷ್ಟಿಕತೆ ಜಾಸ್ತಿ ಆಗುತ್ತೆ ಅದರಲ್ಲಿ ಆಯ್ತಾ, ಅದೊಂದು ಬೆನಿಫಿಟ್. ಅದಾದ ನಂತರ ಇದು ಅರ್ಧ ಕೆ ಜಿ ಅವಲಕ್ಕಿ ನೋಡಿ, ಇದನ್ನ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಇದು ಏನ್ ಹೇಳ್ತೀರಿ ಪೇಪರ್ ಅವಲಕ್ಕಿನೇ ಆಯ್ತಾ, ನಾರ್ಮಲ್ ಅವಲಕ್ಕಿ ಎಲ್ಲ ಮಾಡ್ತೀವಲ್ಲ ನಾವು ಮನೇಲಿ, ಅದು ಅವಲಕ್ಕಿ. ಇದನ್ನ ಚೆನ್ನಾಗಿ ಹುರ್ಕೋಬೇಕು ಆಯ್ತಾ. ಹಾಗೆ ಇದು ಒಂದು ಫುಲ್ ಕೊಕೊನಟ್ ಆಯ್ತಾ, ಗ್ರೇಟ್ ಮಾಡಿ ಇಟ್ಕೊಂಡಿದ್ದೀರಿ ಅಂದ್ರೆ ತುರ್ಕೊಂಡು ಇಟ್ಕೊಳ್ಳಿ, ತುರ್ಕೊಂಡ ಮೇಲೆ ಹುರ್ಕೋಬೇಕು. ಹುರ್ಕೊಂಡು ಈ ತರ ರೆಡಿ ಮಾಡಿ ಇಟ್ಕೊಂಡಿದೀವಿ ಆಯ್ತಾ. Because ನಾನು ಕಂಪ್ಲೀಟ್ ಆಗಿ ಒಂದೊಂದೇ ತೋರಿಸ್ತಾ ಹೋದ್ರೆ ನಿಮಗೆ ತುಂಬಾ ಲೆಂದಿ ಆಗುತ್ತೆ ವಿಡಿಯೋ. ನನಗೂ ತುಂಬಾ ಹೊತ್ತು ಟೈಮ್ ಇಲ್ಲಿ ಸ್ಪೆಂಡ್ ಮಾಡಿದಾಗ ಆಗುತ್ತೆ, ನನಗೆ ಮತ್ತೆ ಕೆಲಸ ಇದೆ, ನಿಮಗೆ ಗೊತ್ತಿದೆ, ನನಗೆ ಮೆಡಿಕಲಿಗೆ ಹೋಗ್ಲೇಬೇಕು. ಇದನ್ನ ಚೆನ್ನಾಗಿ ಹುರ್ಕೊಂಡು ಈ ತರ ಹುರ್ಕೊಂಡು ಇಟ್ಕೊಳ್ಳಿ ಆಯ್ತಾ. ಫ್ರೇಗ್ರೆನ್ಸ್ ಬರಬೇಕು ನಿಮಗೆ, ಯಾಕಂತಂದ್ರೆ ಹುರ್ಕೊಳ್ಳೋದ್ರಿಂದ ಮೆಂತೆ ಮದ್ದು ತುಂಬಾ ದಿವಸ ಇಡ್ಬೋದು. ಅಮ್ಮ ಇದನ್ನ ಎಷ್ಟು ದಿವಸ ಇಡ್ಬೋದು
ಎಷ್ಟು ಸಮಯ ಸಹ ಇಡ್ಬೋದು, ನಾಲ್ಕೈದು ತಿಂಗಳು ಫ್ರಿಜ್ಜಲ್ಲಿ ಸಹ ಇಡ್ಬೋದು, ಹೀಗೆ ಸಹ ಇಡ್ಬೋದು.
ಫ್ರಿಜ್ಜಲ್ಲಿಯಾ? ಓಕೆ, ನಾಲ್ಕೈದು ತಿಂಗಳು ಇಡ್ಬೋದು ಅಂತ. ಯಾವ ಐಟಮ್ ನೀವು ಹೊರಗಡೆನೂ ನಾಲ್ಕೈದು ತಿಂಗಳು ಇಡ್ಬೋದು ಹೇಳಿ, because this med item is having that much medicinal property. Okay, so ಇದನ್ನ ಚೆನ್ನಾಗಿ ಹುರ್ಕೊಳ್ಳಿ, ನಿಮಗೆ ಗಮ್ ಅಂತ ಹೇಳಿ ಫ್ಲೇವರಿಂಗ್ ಬರಬೇಕು ಆ ತ ಅಷ್ಟರ ತನಕ ನೀವು ಚೆನ್ನಾಗಿ ಹುರ್ಕೊಳ್ಳಿ ಆಯ್ತಾ. ಸೊ ನಂತರ ಇದು ಮೆಂತೆಕಾಳು, ಮೆಂತೆಕಾಳನ್ನ ಮೊಳಕೆ ಬರ್ಸ್ಕೊಂಡಿದೀವಿ, ಕಾಣಿಸ್ತಾ ಇದೆಯಾ ಗೊತ್ತಿಲ್ಲ ನಿಮಗೆ ವಿಡಿಯೋದಲ್ಲಿ ಆಯ್ತಾ. ಸೊ ಇದನ್ನ ಒಂದ್ ನೀವು ಅರ್ಧ ಕೆ ಜಿ ಮೆಂತೆಗೆ ಎರಡು ಗ್ಲಾಸ್ ನೀರು ಹಾಕೊಳ್ಳಿ, ಎರಡು ಗ್ಲಾಸ್ ನೀರು ಹಾಕೊಂಡು ಬೇಯಿಸ್ಕೋಬೇಕು ಆಯ್ತಾ. ಮೂರು ಸೆಟಿ ತೆಗೆದ್ರೆ ಸಾಕು. ನೋಡಿ ಇದರಲ್ಲಿ ಒಂದು ಕೆ ಜಿ ಬೆಲ್ಲ ಇದೆ. ಸೊ ಇದು ಒಂದು ಕೆ ಜಿ ಬೆಲ್ಲನ ಕಂಪ್ಲೀಟ್ ಆಗಿ ಪಾಕ ಮಾಡ್ಕೋಬೇಕು. ಸೊ ಈ ಒಂದು ಕೆ ಜಿ ಬೆಲ್ಲ ಇದೆಯಲ್ಲ, ಇದನ್ನ ಕಂಪ್ಲೀಟ್ ಆಗಿ ಈ ತರ ಪಾಕ ಮಾಡ್ಕೊಳ್ಳಿ ಆಯ್ತಾ. ನಿಮಗೆ ಇವಾಗ ಗೊತ್ತಾಯ್ತಲ್ವಾ, ಫಸ್ಟಿಗೆ ಏನಿದೆ ಮೆಂತ್ಯನ ಬೇಯಿಸ್ಕೊಂಡು ಇಟ್ಕೋಬೇಕು. ಆದ್ಮೇಲೆ ಮೆಂತ್ಯ ಬೆಂದ ಮೇಲೆ ಈ ತರ ಅವಲಕ್ಕಿ ಮತ್ತೆ ತೆಂಗಿನಕಾಯಿನ ಹುರ್ಕೊಂಡು ಇಟ್ಕೋಬೇಕು ಆಯ್ತಾ. ನಂತರ ಇದು ಚೆನ್ನಾಗಿ ಪಾಕ ಬರೋ ತನಕ ಕೈ ಆಡಿಸ್ತಾ ಇರಿ ಆಯ್ತಾ. ಇದು ಎಲ್ಲಿ ತನಕ ಪಾಕ ಬರಬೇಕು ಅಂತಂದ್ರೆ, ಅಂದ್ರೆ ಕಂಪ್ಲೀಟ್ ಆಗಿ ಒಂದೆಳೆ ಪಾಕ ಎಲ್ಲ ಬೇಡ, ಜಸ್ಟ್ ಸ್ವಲ್ಪ ಅಂಟು ಬಂದ್ರೆ ಸಾಕು ಆಯ್ತಾ. ಜಸ್ಟ್ ಒಂದು ಅಂಟು, ತುಂಬಾನೇ ಬೇಗ ಮಾಡ್ಕೋಬಹುದು ಎಲ್ಲ ಐಟಮನ್ನ ರೆಡಿ ಇಟ್ರೆ ನೀವು.
ಮತ್ತೆ ಹೇಳ್ಬೋದಲ್ವಾ, ಇದನ್ನೆಲ್ಲ ತಿಂದು ಹೆಣ್ಮಕ್ಳು ಕಂಪ್ಲೀಟಾಗಿ ಸ್ಟ್ರಾಂಗ್ ಆಗಿ ಹೇಳಿ ಆಯಿತಾ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ. ಸೊ ತಮಾಷೆ ಮಾಡಿದೆ. ಹೆಣ್ಣು ಮನಸ್ಸಿನ ಗಂಡು ಮಕ್ಕಳು ತುಂಬ ಜನ ಇರ್ತಾರೆ. ಹೆಂಡತಿಯವರು ಬೇಜಾರು ಮಾಡಿಕೊಂಡ್ರೆ ಅವರು ಅಳ್ತಾರೆ ಆಯಿತಾ. ಇದೆಲ್ಲ ನಾನು ತುಂಬ ಲೈವ್ ಆಗಿ ನೋಡಿದ್ದೀನಿ ಲೈಫಲ್ಲಿ. ತಾಯಿ ಹತ್ರ ಅವರು ಅಳ್ತಾರೆ, ಹೆಂಡತಿ ಹತ್ರ ಅವರು ಅಳ್ತಾರೆ. ಸೊ ಹಾಗೆ ತುಂಬ ಜನ ಗಂಡು ಮಕ್ಕಳು ಇದ್ದಾರೆ. ನೋಡಿ, ಕಾಣಿಸ್ತಾ ಇದೆಯಾ? ಈ ಥರ ಜಸ್ಟ್ ಒಂದು ಪಾಕ ಬಂದರೆ ಸಾಕು. ತೂಲೆಮ್ಮ, ಓಕೆ. ಈ ಥರ ಪಾಕ ಬರ್ತಾ ಇದ್ದ ಹಾಗೆ ಸ್ವಲ್ಪ ಗ್ಯಾಸನ್ನು ಸ್ಲೋ ಮಾಡ್ಕೊಳ್ಳಿ. ಈ ಮೆಂತ್ಯ ಕಾಳನ್ನು ಹಾಕ್ಬೇಕಾಯ್ತಾ ಇದಕ್ಕೆ. ನಾವಾಗಲೇ ಬೇಯಿಸಿ ಇಟ್ಕೊಂಡಿದ್ದೀವಲ್ವ ಮೆಂತ್ಯ, ಅದನ್ನು ಈ ಥರ ಹಾಕ್ತಾ ಹೋಗಿ. ನಿಮ್ಗೊಂದು ವಿಷಯ ಗೊತ್ತಿದೆಯಾ? ಮೇಡಮ್ ಮಾಡ್ತಾ ಇದ್ರು ಮೆಂತ್ಯ ಮದ್ದು, ಮಗಳು ಹತ್ರಕ್ಕೆ ಬಂದಮೇಲೆ ಇಲ್ಲವೇ ಇಲ್ಲ ಮೇಡಮ್.
ನೋಡಿ ಹೋದ್ರು.
ಅಮ್ಮ ಮೇಡಮ್ ಓಡಿ ಹೋದ್ರು ಅಂತೆ. ಸೊ ಅಮ್ಮ ಅಂದ್ರೆ ಹಾಗೆ ಅಲ್ವಾ, ಮಕ್ಕಳು ಬಂದಮೇಲೆ ಮಕ್ಕಳಿಗೆ ಬಿಟ್ಟು ಕೊಡ್ತಾರೆ ಎಲ್ಲದನ್ನ, ಸೊಸೆಂದ್ರು ಬಂದಮೇಲೆ ಸೊಸೆಂದ್ರಿಗೆ ಬಿಟ್ಕೊಡ್ತಾರೆ.
ಕಲೀಬೇಕು ಕಲೀಬೇಕು ಮತ್ತೆ ಯಾವಾಗ ಕಲಿಯುವುದು?
ಹಾಂ, ಕಲಿಬೇಕು. ನನಗೆ ಅಂದರೆ ಇದ್ರದ್ದು ರೆಸಿಪಿ ನನಗೂ ಗೊತ್ತಿರಲಿಲ್ಲ ಈ ಥರ ಮಾಡಬೇಕು ಅಂತ ಹೇಳಿ. ಸ್ವಲ್ಪ ಜೋರು ಇಟ್ಕೊಳ್ಳಿ ಗ್ಯಾಸನ್ನು. ನೋಡಿ, ಇದು ನಾವು ಮೆಂತೆ ಹಾಕಿದ ಕೂಡಲೇ ಕಂಪ್ಲೀಟಾಗಿ ಇದು ನೀರಾಯಿತು ನೋಡಿ. ಮೆಂತೆಯಲ್ಲಿ ಏನೂ ನೀರಿರಲಿಲ್ಲ, ಕಂಪ್ಲೀಟಾಗಿ ಅದು ಎಲ್ಲ ನೀರನ್ನು ಎಳ್ಕೊಂಡಿದೆ ಬೇಯೋವಾಗಲೇ ಆಯಿತಾ. ನೋಡಿ, ಇದು ನೀವು ಬೇಕಿದ್ರೆ ನೋಡಿ, ಫಸ್ಟ್ ಡೇ ನೀವು ಕೊಡಿ ಮಕ್ಕಳಿಗೆ, ನೀವು ತಿನ್ನಿ, ತುಂಬ ಒಳ್ಳೆಯದು. ಕೈಕಾಲು ಗಂಟು ನೋವಿಗೆ ತುಂಬ ಒಳ್ಳೆಯದು ಆಯಿತಾ. ಮೆಂತೆಕಾಳು ಅದರದ್ದು ಪ್ರಾಪರ್ಟೀಸ್ ಹೇಳಲಿಕ್ಕೆ ಹೋದರೆ ಅದು ಮುಗಿಯೋದೇ ಇಲ್ಲ, ಅಷ್ಟು ಒಳ್ಳೆಯದು ಮೆಂತೆಕಾಳು ಜೀವಕ್ಕೆ. ಸೊ ಇದು ಏನಿದೆಯಲ್ವಾ, ಇದನ್ನು ಚೆನ್ನಾಗಿ ಇದೇ ಥರ ಮಿಕ್ಸ್ ಮಾಡ್ಕೊಂಡು ಹೋಗಿ. ಇದೇ ಸ್ವಲ್ಪ ಪ್ರೊಸೀಜರ್ ಅಂತಂದರೆ ಇದರಲ್ಲಿ ಮಿಕ್ಸ್ ಮಾಡೋದೇ ಒಂದು ಪ್ರೊಸೀಜರ್ ಆಯಿತಾ. ಅಮ್ಮ, ಇದಕ್ಕೆ ಎಷ್ಟೊತ್ತು ಇಡ್ಬೇಕು ಹೀಗೆ?
ಸ್ವಲ್ಪ ಬೇಯಬೇಕು ಅದರಲ್ಲಿ.
ಹಾಂ, ಓಕೆ, ಮೆಲ್ಲ ಇಡ್ಲಾ?
ಬೇಡ, ಫಾಸ್ಟೇ ಇರಲಿ.
ಫಾಸ್ಟ್ ಇರಲಿಯಾ?
ನೀರು ಇದಲ್ಲ.
ಹಾಂ, ಓಕೆ. ಮೆಲ್ಲ ಇಟ್ಟರೆ ನೀರು ಹಿಂಗಲ್ಲ ಆಯಿತಾ, ಅದಕ್ಕೆ ಫಾಸ್ಟೇ ಇಟ್ಕೋಬೇಕು. ನೀರು ಸ್ವಲ್ಪ ಹಿಂಗುತ್ತಾ ಬರುತ್ತೆ ಆಯಿತಾ. ನನಗೆ ಇದೊಂದು ರೆಸಿಪಿ ಯಾವತ್ತೂ ತೋರಿಸ್ಬೇಕು ಅಂತ ಹೇಳಿ ಮೈಂಡಲ್ಲಿತ್ತು, ಅದಕ್ಕೆ ಇವತ್ತು ದಿನ ಕೂಡಿ ಬಂದಿದೆ ನೋಡಿ. ಅಮ್ಮನಿಗೆ ಮೊದಲಿನವ್ರದ್ದೆಲ್ಲ ತುಂಬ ರೆಸಿಪಿ ಗೊತ್ತಿದೆ.
ಇದು ನೀರೆಲ್ಲ ಇಂಗೋ ತನಕ ನಾವು ಸ್ವಲ್ಪ ಮಾತಾಡೋಣ. ಮೆಂತೆದ್ದು ಮತ್ತೆ ಬೆಲ್ಲದ್ದು ಏನಿದೆ, ಮೆಂತೆ ಕಹಿ ಬೆಲ್ಲದ ಸಿಹಿ, ಇದು ಎರಡೂ ಹೊಂದ್ಕೋ ಒಂದಕ್ಕೊಂದು ಹೊಂದ್ಕೋಬೇಕು ಅಂತೆ. ಸೊ ಎಷ್ಟು ಚೆನ್ನಾಗಿದೆ ಅಲ್ವಾ? It's like ಬೇವು ಬೆಲ್ಲ, ರೈಟ್? ಸೊ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳೇ ಇರಲಿ, ಅಥವಾ ನಿಮ್ಮ ಸಿಸ್ಟರ್ಸೇ ಇರಲಿ, ಅಥವಾ ನಿಮ್ಮ ಗಂಡನ ತಂಗಿಂದ್ರೆ ಇರಲಿ, ಯಾರೇ ಇರಲಿ, ಯಾರೇ ಹೆಣ್ಮಕ್ಳು ಇರಲಿ, ಆಯ್ತಾ, ಅವ್ರದ್ದು ಮೆಚೂರಿಟಿ ಟೈಮ್ ಅಂತ ಇರುತ್ತಲ್ಲ, ಅದೊಂದು ಪ್ರೀಷಿಯಸ್ ಥಿಂಗ್ ಅಂದ್ರೆ ಪ್ರೀಷಿಯಸ್ ಥಿಂಗ್. ಹೆಣ್ಮಕ್ಳು ಹೆಣ್ಮಕ್ಳು ಅಂತಂದ್ರೆ ಅಷ್ಟೇ ಅತ್ಯದ್ಭುತ ಅಮೂಲ್ಯವಾದ ಜೀವ, ಆಯ್ತಾ. ಏನು ಅಂತಂದ್ರೆ ಆ ಹೆಣ್ತನವೇ ಒಂದು ನಮಗೆ ಏನ್ ಹೇಳ್ತೀ ಏನ್ ಹೇಳ್ತೀರಿ, ಒಂದು ಅದು ದೇವರಿಂದ ಸಿಕ್ಕಿರುವಂತ ದೊಡ್ಡ ವರ. ನಮ್ದು ಮೆನ್ಸಸ್ ಟೈಮ್ ಇರ್ಬೋದು, ಅಂದ್ರೆ ನಮ್ದು ಪ್ರೆಗ್ನೆನ್ಸಿಯಲ್ಲಿ ಇರ್ಬೋದು, ಬಾಣಂತನ ಇರ್ಬೋದು, ಎಲ್ಲದರಲ್ಲೂ ತಾಯಿ ಸಾರಿ ಮಕ್ಕಳನ್ನು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ ಹೆಣ್ಮಕ್ಳನ್ನ ಪರ್ಸ್ನಲಿ. Because ನಮ್ಮಲ್ಲಿ ಇರುವಂತಹ ಒಂದು ಗರ್ಭಕೋಶ ಅಂತ ಹೇಳೋ ಒಂದು ಚಂದ ಅಂದ್ರೆ ಸುಂದರ, ಆ ವರ್ಡೇ ಇಲ್ಲ ನನ್ನ ಹತ್ರ. ಆ ಒಂದು ಏನ್ ಹೇಳ್ತೀರಲ್ಲ, ಅಂಗದ ರಚನೆ ಇದೆಯಲ್ಲ, ಈ ಹೆಣ್ಣಿಗೆ ತ್ಯಾಗ, ಪ್ರೀತಿ, ಸಹನೆ ಎಲ್ಲದನ್ನು ತುಂಬ್ತದೆ, ಆಯ್ತಾ. ಹೆಣ್ಣು ಅಂತಂದ್ರೆ ಒಂದು ಲಕ್ಷ್ಮಿ. ಅವಳು ಯಾವತ್ತೂ ಮನೆ ಒಳಗ್ ಬಂದ್ಲು ಅಂತಂದ್ರೆ ಅಲ್ಲಿ ಒಂದು ನೆಗೆಟಿವಿಟಿಗೆ ಜಾಗನೇ ಇಲ್ಲ ಅಂತ ಹೇಳಿ. ಸೊ ಅಂತ ಒಂದು ಹೆಣ್ಣಿಗೆ ಸುಂದರವಾದ ರೂಪ ಕೊಡೋದು ಅವಳ ಮುಟ್ಟಿನ ಅವಸ್ಥೆ, ಆಯ್ತಾ. ಸೊ ಒಂದು ಮಗು ಇರ್ತಾಳೆ, ಇವಾಗ ನನಗೂ ಮಗ ಮಗಳಿದ್ದಾಳೆ. ಸೊ ಆ ಮಗು ಒಂದು ನೆಕ್ಸ್ಟ್ ಅವಳದ್ದು ಲೈಫನ್ನ ಒಂದು ಸುಂದರ ಹಂತಕ್ಕೆ ಒಂದು ಕಾಲಿಡುವ ಆ ಟೈಮ್ ಇದೆಯಲ್ಲ, ಫಸ್ಟ್ ಏನ್ ಹೇಳ್ತಾರೆ, ಮೆನೆಸ್ಟ್ರಲ್ ಡಿಸ್ಚಾ ಡಿಸ್ಚಾರ್ಜ್ ಅಂತ ಹೇಳ್ತೀನಿ ನಾನು. ಸೊ ಫಸ್ಟ್ ಮೊದಲು ಅವರಿಗೆ ಮುಟ್ಟಾಗುವ ಟೈಮ್ ಇದೆಯಲ್ಲ, ಅದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಅಂಡ್ ಪ್ರೀಷಿಯಸ್ ಟೈಮ್, ಆಯ್ತಾ. ಸೊ ಆ ಟೈಮಲ್ಲಿ ಆ ಹೆಣ್ಣು ಮಕ್ಕಳನ್ನ ಎಷ್ಟು ಚೆನ್ನಾಗಿ ನೀವು ನೋಡ್ಕೊಳ್ತೀರಲ್ಲ, ಅಷ್ಟೇ ಚೆನ್ನಾಗಿ ಅವರು ಮುಂದಿನ ದಿನಗಳಲ್ಲಿ ಹೊರಗಡೆ ಬರ್ತಾರೆ. ಅಂತಂದ್ರೆ ಇವಾಗ ನೋಡಿ, ಎಜುಕೇಶನ್ ಮತ್ತೆ ಎಲ್ಲದರಲ್ಲೂ ಅವರಿಗೆ ನೀವು ಫ್ರೀಡಮ್ ಕೊಟ್ಟಿದ್ದೀರಾ, ಅವರನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀರಾ. ಬಟ್ ಏನ್ ಕೊಡ್ಬೇಕು ಅಲ್ವಾ, ಫಸ್ಟ್ ಫಸ್ಟ್ಲಿ ನೀವೇನ್ ಕೊಡ್ಬೇಕು ಅವರಿಗೆ ಅದನ್ನ ಕೊಡಿ. ಮುಟ್ಟಾದ ಮೂರು ದಿನದ ಒಳಗಡೆ, ನಾನು ಹೇಳ್ತಾ ಇದ್ದೀನಿ ಕರೆಕ್ಟಾಗಿ ಕೇಳ್ಕೊಳ್ಳಿ ಆಯ್ತಾ. ಮುಟ್ಟಾದ ಮೂರು ದಿನದ ದಿನದ ಒಳಗಡೆ ಇದೆಯಲ್ಲ, ಏನು ಅಂತಂದ್ರೆ ಅವರಿಗೆ ಮೂರು ದಿನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಇದೆಯಲ್ಲ, ಯಾವ ಟೈಮು ಆಗತ್ತೆ, ಅವಲಕ್ಕಿ, ಅದನ್ನ ಅವಲಕ್ಕಿ ನಾರ್ಮಲ್ ಆಗಿ ನಾವು ಮಾಡ್ತೀವಿ, ಬಟ್ ಖಾರ ಎಲ್ಲ ಏನು ಹಾಕದೆ ಬೆಲ್ಲ ಮತ್ತೆ ತುಪ್ಪ ತೆಂಗಿನಕಾಯಿ ಹಾಕಿ ಕೊಡಿ. ಸೊ ಇದು ತುಂಬಾ ಅಂದ್ರೆ ತುಂಬಾನೇ ಒಳ್ಳೆ ಒಂದು ಏನು ಹೇಳ್ತೀರಿ ಬ್ರೇಕ್ಫಾಸ್ಟ್ ಅವರಿಗೆ ಬೇಕಾಗಿರೋದು ಆ ಟೈಮಲ್ಲಿ. ಮತ್ತೆ ಡ್ರೈ ಫ್ರೂಟ್ಸ್ ಕೊಡಬೇಕು, ಹಾಗೆ ಹಣ್ಣು ಕೊಡಬೇಕು, ಹಾಲು ಕೊಡಬೇಕು, ಇದೆಲ್ಲ ಕೊಡಬೇಕು ಆಯ್ತಾ. ಆ ಟೈಮಲ್ಲಿ ನೀವು ಮೊದಲು ಮುಟ್ಟಾದಾಗ ಎಷ್ಟು ಚೆನ್ನಾಗಿ ಮಕ್ಕಳನ್ನ ನೋಡ್ಕೊಳ್ತೀರಲ್ಲ ಹೆಣ್ಮಕ್ಳನ್ನ, ಆ ಸೌಂದರ್ಯ ಇದೆಯಲ್ಲ ಏನು ಹೇಳ್ತೀರಿ, ಆ ಬೆನಿಫಿಟ್ ಇದೆಯಲ್ಲ, ಅವಾಗ ಕೊಟ್ಟ ಫುಡ್ಡಿದು ಬೆನಿಫಿಟ್ ಇದೆಯಲ್ಲ, ಅದು ಬರೋದೇ ನೆಕ್ಸ್ಟ್ ಅವರ ಸೌಂದರ್ಯಕ್ಕೆ. ಸೊ ಬಟ್ ಹೆಣ್ಮಕ್ಳಲ್ಲಿ ಏನಿದೆಯಲ್ವಾ ಅದು ಫ್ಯೂಚರ್, ಅವರ ಲೈಫ್ ಎಂಡ್ ತನಕನೂ ಬೇಕು ಆಯಿತಾ. ಏನು ಅಂತಂದರೆ ಅವರದ್ದು ಪ್ರೌಢಾವಸ್ಥೆಯಲ್ಲಿ ಇರಬಹುದು, ಅವರ ಗರ್ಭಾವಸ್ಥೆಯಲ್ಲಿ ಇರ್ಬೋದು, ಅವರ ಬಾಣಂತನದಲ್ಲಿ ಇರ್ಬೋದು, ಅವರ ವೃದ್ಧಾಪ್ಯದಲ್ಲಿ ಇರ್ಬೋದು ಆಯಿತಾ. ಸೊ ಎಲ್ಲದರಲ್ಲೂ ಹೆಣ್ಣು ಎಲ್ಲರನ್ನೂ ನಿಭಾಯಿಸ್ಕೊಂಡು ಹೋಗಬೇಕು ಅಲ್ವಾ. ಅಂದರೆ ಅವಳು ಪಿಲ್ಲರ್ ಆಫ್ the house ಅಂತ ಹೇಳ್ಬೋದು, sorry pillar of the family ಅಂತ ಹೇಳ್ಬೋದು. ತಾಯಿ ಇರಲೇಬೇಕು. ನೀವು ನೋಡಿದ್ದೀರಾ, ಬೆಳಿಗ್ಗೆ ಬೇಗ ಹೇಳ್ತಾರೆ, ನೈಟ್ ಎಲ್ಲರಿಗಿಂತನೂ ಲೇಟಾಗಿ ಮಲಗ್ತಾಳೆ, ಅವಳೇ ತಾಯಿ ರೀ, ಅವಳೇ ಎಲ್ಲದನ್ನು ನಿಭಾಯಿಸ್ಕೊಂಡು ಹೋಗ್ತಾಳೆ. ಸೊ ನಾವು ನಮಗೆ ಗೊತ್ತಿರೋದಿಲ್ಲ, ಹೆಣ್ಮಕ್ಳಿಗೆ ಆಗಲಿ ಗಂಡ್ಮಕ್ಳಿಗೆ ಆಗಲಿ, ನಮ್ಮ ತಾಯಿ ನಮ್ಮ ತಂದೆ ಹೇಗೆ ನಮ್ಮನ್ನು ಕಷ್ಟಪಟ್ಟು ಸಾಕಿದ್ದಾರೆ ಅಂತ ಹೇಳಿ. ಯಾವಾಗ ನಮಗೆ ಮಕ್ಕಳಾಗುತ್ತೆ, ಯಾವಾಗ ನಾವು ನಮ್ಮ ಮಕ್ಕಳಿಗೋಸ್ಕರ ಡೆಡಿಕೇಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ, ಆ ಟೈಮಲ್ಲಿ ನಮಗೆ ಗೊತ್ತಾಗುತ್ತೆ ನಿಜವಾಗ್ಲೂ ಒಂದು ತಂದೆ ಒಂದು ತಾಯಿ ಅಂತ ಹೇಳೋದು ಎಷ್ಟು ಕಷ್ಟ ಇದೆ ಅಂತ ಹೇಳೋದು ನನಗೆ ಗೊತ್ತಾಗ್ತಾ ಇದೆ. Because ನಾನು ಅಷ್ಟೇ ಕಷ್ಟ ಪಡ್ತಾ ಇದ್ದೀನಿ ನನ್ನ ಮಗಳಿಗೋಸ್ಕರ. ಸೊ ಎಲ್ಲದನ್ನು ಕವರ್ ಮಾಡ್ಕೊಂಡು ಹೋಗಬೇಕು. ತಂದೆ ಆದವರು ಹೇಳ್ಕೊಳ್ಳಲ್ಲ ಯಾವುದನ್ನು, ಅವರೆಲ್ಲ ಇಲ್ಲೇ ಇಟ್ಕೊಂಡು ಅವರ ನೋವನ್ನೆಲ್ಲ ನುಂಗಿಕೊಂಡು ಅವರ ಸಂಸಾರನ ದುಡ್ದು ನಿಭಾಯಿಸ್ತಾರೆ. ಸೊ ಇಷ್ಟೆಲ್ಲ ನಾನು ಹೇಳಿ ಆದಮೇಲೆ ನಾನು ಹೇಳ್ತೇನೆ ನಿಮಗೆ. ಸೊ ಬಾಣಂತನದ್ದು ಮದ್ದಿರ್ಬೋದು, ಅಥವಾ ನಾನೀಗ ತೋರಿಸ್ತಾ ಇದ್ದೀನಲ್ಲ ಆ ಒಂದು ರೆಸಿಪಿ ಏನಿದೆಯಲ್ಲ ಅದನ್ನು ನಾನು ನಿಮಗೆ ಡಿಟೇಲ್ ಆಗಿ ತೋರಿಸ್ತೀನಿ. ಅಂದರೆ ನಾವು ಸ್ವಲ್ಪ ಪ್ರೀ ವರ್ಕ್ ಅದಕ್ಕೆ ಮಾಡಿ ಇಟ್ಕೊಂಡಿದ್ದೀವಿ ಆಯಿತಾ. Because immediate immediate ಅದನ್ನು ತೋರಿಸ್ಲಿಕ್ಕೆ ಆಗೋದಿಲ್ಲ. Because ನಾನು ಹೇಳ್ತೀನಿ ಯಾವ ಥರ ಮಾಡಬೇಕು ಅಂತ ಹೇಳಿ, ಅದನ್ನು ನೀವು ಕರೆಕ್ಟ್ ಕೇಳ್ಕೊಂಡು ಮಾಡ್ಕೊಂಡು ಹೋಗಿ ಆಯಿತಾ. ನೀವು ಹೆಣ್ಣು ಮಕ್ಕಳ ಮೊದಲ ಪೀರಿಯಡ್ನಲ್ಲಿ ಯಾವ ಥರ ಅವರನ್ನು ಆರೈಕೆ ಮಾಡಿ ನೋಡ್ತೀರಾ ಅಂದರೆ, ಬಾಣಂತಿ ಯಾವ ಥರ ಆರೈಕೆ ಮಾಡಿಸ್ಕೊಳ್ತಾಳೆ ಒಂದು ಮಗುವಿನ ತಾಯಿಯಾದ ಟೈಮಲ್ಲಿ, ಅದೇ ಸೇಮ್ ಏನು ಹೇಳ್ತೀರಿ ಆರೈಕೆ ಆ ಮ ಹೆಣ್ಣು ಮಗುವಿಗೂ ಬೇಕು. ಯಾಕಂತಂದ್ರೆ ಈಗ ಪುಟ್ ಪುಟ್ಟ ಮಕ್ಕಳೆಲ್ಲ ಪ್ರ ಇದು ಏನು ಪೀರಿಯಡ್ಸ್ ಆಗ್ತಾ ಆಗ್ತಾ ಇದೆ ಅವರಿಗೆಲ್ಲ. ಸೊ ಅದೆಲ್ಲ ಆ್ಯಕ್ಚುಲಿ ಇಮ್ಮೆಚೂರಿಟಿ, ಯಾಕಂತಂದರೆ ಅದೆಲ್ಲ ಆಗಬಾರ್ದು. ಅದು ಒಂದು ಏಯ್ತ್ ನಂತರ ನೈನ್ತ್ ನಂತರ ಆದರೆ ಅದು ಚಂದ. ಬಟ್ ಈಗ ಮಕ್ಕಳು ಸಣ್ಣವರೇ ಬೇಗ ದೊಡ್ಡವರಾಗ್ತಿದ್ದಾರೆ. That is because of unhealthy food, completely unhealthy food ಆಯಿತಾ. ಸೊ ಈಗ ನಿಮಗೆ ನಾನು ತೋರಿಸ್ಲಿಕ್ಕೆ ಹೊರಟಿರೋದು ಮೆಂತೆ ಮದ್ದು ಆಯಿತಾ. ಮೆಂತೆ ಕಾಳು ನನ್ನ ಅಮ್ಮ ಯಾವತ್ತು ನನಗೆ ತಿನ್ನಿಸೋ ತಿನ್ಸೋವಾಗ ನನ್ನ ಹತ್ರ ಯಾವತ್ತು ಹೇಳೋರು ಆಯಿತಾ. ನನಗೆ ಫಸ್ಟ್ ಪೀರಿಯಡ್ ಆದ ಟೈಮಲ್ಲಿ ನನ್ನಮ್ಮ ಯಾವತ್ತು ಹೇಳೋರು, ನಾನು ತಿನ್ನಲ್ಲ ಅಂದರೆ ನಾನು ಆಲ್ಮೋಸ್ಟ್ ಎಲ್ಲ ಮದ್ದನ್ನು ತಿಂತೀನಿ ಕುಡಿತೀನಿ ಆಯಿತಾ. ನಂದು ಮೊದಲಿಂದನೂ ಆ ಇದರಲ್ಲಿ ಒಂದು ಇದೇ ಇಲ್ಲ, ಯಾವುದು ಆಗಲ್ಲ ಹಾಗೆ ಹೀಗೆ ಅಂತ ಹೇಳಿ ನನಗಿಷ್ಟಾನೆ. Because beauty ಅಂತ ಬಂದ ಕೂಡಲೇ ನಾನು ವಿಷ ಕೊಟ್ಟರು ತಿಂತೀನಿ ಅನ್ನೋ ಗೊತ್ತಿಲ್ಲ, ಬಟ್ ವಿಷ ಕೊಡಬೇಡಿ ಯಾರು.
ಸೊ ನನ್ನಮ್ಮ ಯಾವತ್ತೂ ಹೇಳೋರು, ತಿನ್ನು ಮಗ ತಿನ್ನು, ಯಾಕಂತಂದ್ರೆ ನೀನು ಒಂದು ಬೌಲು ನೀನು ಅದು ಮದ್ದು ತಿಂದ್ರೆ ಆ ಒಂದು ಮೆಂತೆ ಕಾಳಿನ ಚಂದ ನಿನಗೆ ಬರುತ್ತೆ ಅಂತ ಹೇಳಿ. ಆ ಮಾತು ಇವಾಗ ನನಗೆ ನಿಜ ಅಂತ ಕಾಣಿಸ್ತಾ ಇದೆ, ಕೇಳಿಸ್ತಾ ಇದೆ, ಕಾಣಿಸ್ತಾ ಇದೆ. ಯಾಕಂತಂದ್ರೆ ತುಂಬಾ ಜನ ಹೇಳ್ತಾರೆ, ತುಂಬಾ ಚಂದ ಸ್ಕಿನ್ ಟೋನು, ತುಂಬಾ ಚಂದ ಹೇರ್ ಕಲರ್, ತುಂಬಾ ಚಂದ ಇದ್ದೀರಾ ನೀವು ನೋಡ್ಲಿಕ್ಕೆ ಅಂತ ಹೇಳಿ. ನನಗೆ ಗೊತ್ತಿಲ್ಲ ನಾನು ಚಂದ ಇದ್ದೀನಾ ಇಲ್ವಾ ಅಂತ ಹೇಳಿ. ಬಟ್ ಅದೆಲ್ಲ because of ನನ್ನ ಅಮ್ಮ ನನಗೆ ಆ ಟೈಮಲ್ಲಿ ಮಾಡಿದ ಆರೈಕೆ ಅಂತಾನೆ ನಾನು ಹೇಳ್ತೀನಿ. ಬಟ್ ಬಾಣಂತನದಲ್ಲಿ ನಾನು ತಿಂದಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಈ ಮದ್ದು ಮತ್ತೆ ಮಾಡ್ಕೊಡ್ತಾರೆ ನನಗೆ ಬಾಣಂತನದಲ್ಲಿ, ಸೊ ಅದನ್ನ ತಿಂದಿದ್ದೀನಿ ನಾನು. ಬಟ್ ಏನು ಬೇರೆ ಮದ್ದೆಲ್ಲ ಸ್ವಲ್ಪ ನಾನು ಅವಾಯ್ಡ್ ಮಾಡಿದ್ದೀನಿ because of that ಅಲ್ಲ. ನನಗೆ ಇವಾಗ ಸ್ವಲ್ಪ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿದೆ. ನನಗೆ ಇವಾಗ ಅನಿಸ್ತಾ ಇದೆ, ಅವಾಗ ನನ್ನ ಅಜ್ಜಿ ಇದ್ರು ಆಯ್ತಾ, ಅಪ್ಪನಮ್ಮ, ಅವರು ಆಗ ಹೇಳ್ತಿದ್ರು ನನಗೆ, ನೀನು ಇವಾಗ ತಿನ್ನಲ್ಲ ನೋಡು, ನಿನಗೆ ನೆಕ್ಸ್ಟ್ ಗೊತ್ತಾಗುತ್ತೆ ಇದರದ್ದು ಪ್ರಾಬ್ಲಮ್ ಏನು ಬರುತ್ತೆ ಅಂತ ಹೇಳಿ, ಇದೆಲ್ಲ ಬರುತ್ತೆ ನೋಡು ಅಂತ ಹೇಳಿ. ಬಟ್ ನಾನು ಇವಾಗ ಎಣಿಸ್ತೀನಿ ಅಜ್ಜಿಯನ್ನ ಯಾವತ್ತು. ಅವರು ಹೇಳಿದ್ದು ಆಗ ಅವರು ಹೇಳಿದ್ದು ಆಗ ನನಗೆ ಈಗ ಗೊತ್ತಾಗ್ತಾ ಇದೆ, ನನಗೆ ಬ್ಯಾಕ್ ಪೇನ್ ಬರ್ತಿರೋದು ನಾನು ಬಾಣಂತಿಯಲ್ಲಿ ದೊಡ್ಡ ಮದ್ದು ಅಂತ ಮಾಡ್ತಾರೆ ಒಂದು, ಅದನ್ನು ನಾನು ತಿಂದಿಲ್ಲ ಅಷ್ಟು. ನನಗೆ ಅದು ಯಾಕೋ ಇಷ್ಟ ಆಗಿಲ್ಲ ತಿನ್ಲಿಕ್ಕೆ, ಇಲ್ಲಾಂದ್ರೆ ನಾನು ತಿಂತೀನಿ ಯಾವತ್ತು ಆಲ್ಮೋಸ್ಟ್. ಬಟ್ ಬೇರೆ ಎಲ್ಲ ತಿಂದಿದ್ದೀನಿ. ಶುಂಠಿ ಬೆಲ್ಲ ಮದ್ದು ಮಾಡಿ ಕೊಡ್ತಾರೆ, ಮತ್ತೆ ಬೆಳ್ಳುಳ್ಳಿದೊಂದು ಹಲ್ವ ಥರ ಮಾಡ್ತಾರೆ, ಮತ್ತೆ ಒಂದು ಮೆಂತೆ ಮದ್ದು ಮಾಡ್ತಾರೆ, ಮತ್ತೆ ನಮ್ಮ ನಮ್ಮಾಚೆ ಈಚೆ ಫಲಾದ್ಯ ಅಂತ ಹೇಳ್ತೀವಿ ನಾವು, ಅದು ಮಾಡ್ತಾರೆ. ಎಲ್ಲನೂ ನಾನು ತಿಂದಿದ್ದೀನಿ. ಬಟ್ ಆ ದೊಡ್ಡ ಮದ್ದು ಮಾತ್ರ ನಾನು ತಿನ್ನಲಿಲ್ಲ. ಸೊ ಅದಕ್ಕೆ ಏನೋ ಇವಾಗ ಇವಾಗಲೇ ಬ್ಯಾಕ್ ಪೇನ್ ಎಲ್ಲ ಸ್ವಲ್ಪ ಇದೆ. ಬಟ್ ನಾವು ಮೆಡಿಕಲ್ ಅವರಲ್ವ, ನಮಗೆ ಗೊತ್ತು ಯಾವ ಥರ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಮಾಡ್ಕೊಳ್ಬೇಕು ನಮಗೆ ಅಂತ ಹೇಳಿ. ಬನ್ನಿ ನಮ್ಮನೆ ಪುಟ್ಟಲಕ್ಷ್ಮಿನ ಪುಟ್ಟ ಗೌರಿ ಮಾಡೋಣ. ಇವಾಗ ಸೀರಿಯಲ್ ಇತ್ತು, ನಿಮಗೆ ಗೊತ್ತಿರ್ಬೋದು. ಸೊ ಪುಟ್ಟಲಕ್ಷ್ಮಿನ ಪುಟ್ಟ ಗೌರಿ ಮಾಡೋಣ. ಸೊ ಚೆನ್ನಾಗಿ ಮುದ್ದಾಗಿ ಕಾಣಿಸೋ ಥರ ಚೇಂಜ್ ಮಾಡೋಣ ಆಯ್ತಾ. ಅದೇನೆ ನಾನು ತಿಂತೀನಿ, ನನಗೆ ಬೇಕನ್ಸುತ್ತೆ. ಸೊ ನಾವು ಈ ಥರ ಮಾಡ್ತಾ ಇರ್ತೀವಿ, ಯಾವ ಯಾವತ್ತಾದ್ರೂ ಮಾಡ್ತಾ ಇರ್ತೀವಿ, ನಮಗೆ ಇಷ್ಟ ಆದಾಗ ನಾವು ಮಾಡ್ಕೊಂಡು ತಿಂತಾ ಇರ್ತೀವಿ. ನೋಡಿ ಅವಲಕ್ಕಿ ಹಾಕ್ತಾ ಇದ್ದಾರೆ ನೋಡಿ. ಅವಲಕ್ಕಿನ ಪುಡಿ ಪುಡಿ ಮಾಡಬೇಡಿ, ಹಾಗೆ ಇದ್ದ ಹಾಗೆ ಹಾಕೊಂಡು ಹೋಗಿ ಆಯ್ತಾ.
ನೀರು ಬರ್ತೀವಿ ನೀರು ಬರ್ತೀವಿ.
ಕಾಣಿಸ್ತಾ ಇದೆಯಲ್ಲ? ಏ ಅಮ್ಮ, ಅವರು ಇಡೀ ದಿವಸ ಹೆದರಿಸೋದು ನಮ್ಮನ್ನು. ಎಲ್ಲ ಅವಲಕ್ಕಿ ಹಾಕ್ಬೇಕು, ಅವಲಕ್ಕಿ ಹಾಕ್ಬೇಕು. ಮತ್ತೆ ಡ್ರೈ ಫ್ರೂಟ್ಸ್ ಹಾಕ್ಬೋದಾ ಅಮ್ಮ ಇದಕ್ಕೆ?
ಹ್ಞೂ, ಡ್ರೈ ಫ್ರೂಟ್ಸ್ ಹಾಕ್ಬೋದು.
ಹಾ, ಡ್ರೈ ಫ್ರೂಟ್ಸ್ ಹಾಕ್ಬೋದು, ಬಟ್ ಆಪ್ಷನಲ್ ಇಂಗ್ರೀಡಿಯೆಂಟ್.
ನಮ್ಮದಲ್ಲ.
ಇದು ಮೇಯ್ನ್ ಇಂಗ್ರೀಡಿಯೆಂಟ್ ನೋಡಿ ಏನು ಅಂತ, ತುಪ್ಪ. ಸೊ ಗೀ ಹಾಕ್ತಾ ಇದೀವಿ ನೋಡಿ, ಬಿಡಿ. ಇದು ಅರ್ಧ ಲೀಟ್ರ್ ಅಲ್ಲ, ಅರ್ಧ ಲೀಟರ್ ಗೀ ಇದೆಯಲ್ಲ ಕಂಪ್ಲೀಟ್ ಆಗಿ ಹಾಕೊಂಡಿದ್ದಾರೆ ನೋಡಿ.
ಹ್ಞೂ.
ಹಾ ಹಾ, ಗೀದು ಫ್ಲೇವರ್ ನೋಡುವಮ್ಮ, ನಾನು ಮಾಡ್ತೇನೆ ಸ್ವಲ್ಪ. ಹಾ ನೋಡಿ, ಗೀದು ಕಂಪ್ಲೀಟ್ ಆಗಿ ಫ್ಲೇವರ್ ಬರ್ತಾ ಇದೆ. ಹಾ ಹಾ, ಹಾಂ, ಇದು ಮದ್ದು ಎಲ್ಲೂ ಸಿಗೋದಿಲ್ಲ.
ಮದ್ದು ಎಲ್ಲಿ ಸಿಗುದಿಲ್ಲ.
ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ ಆಯಿತಾ, ನಾವು ಮಾಡ್ಕೊಡ್ತೀವಿ. ಸೊ ಇಲ್ಲಿ ಲೋಕಲ್ಸಿಗೆ ಕೊಡ್ಬೋದು, ಮೇ ಬಿ ದೂರದವ್ರಿಗೆ ಕಷ್ಟ ಸ್ವಲ್ಪ, ಬಟ್ ಬೇಕಿದ್ರೆ ಕೇಳಿ, ನನ್ನ ಸಬ್ಸ್ಕ್ರೈಬರ್ಸ್ ಅಲ್ವಾ, ಎಷ್ಟೇ ದೂರದಲ್ಲಿದ್ರೂ ನಾವು ಕಳಿಸ್ಕೊಡ್ತೀವಿ. ಸೊ ಈ ಮದ್ದಿದೆಯಲ್ಲ, ಈ ಬಾಣಂತಿ ಮದ್ದು ಎಲ್ಲ ಮೆಡಿಕಲಲ್ಲಿ ಸಿಗುತ್ತೆ. ಬಟ್ ಮನೇಲಿ ಮಾಡೋ ಮದ್ದು ಏನಿದೆಯಲ್ಲ, ಅದರಲ್ಲಿ ಮನೆದು ಆರೋಗ್ಯ, ತಾಯಿಯ ಪ್ರೀತಿ ಎಲ್ಲನೂ ತುಂಬಿಕೊಂಡಿರುತ್ತೆ. ಇದಕ್ಕೋಸ್ಕರ ನಾನು ನಿಮ್ಮ ಹತ್ರ ಹೇಳ್ತಾ ಇರೋದು, ಮನೆಯಲ್ಲೇ ಮಾಡ್ಕೊಳ್ಳಿ. ರೆಸಿಪಿ ಈಸಿ ಇದೆ, ಏನೂ ಇಲ್ಲ ರೆಸಿಪಿನಲ್ಲಿ, ಬಟ್ ಇದೊಂದು ಗ್ರೇಟ್ ಥಿಂಗ, ಹಾಗೆ ಚಂದ ಆಗ್ತೀರಿ. ಸೊ ನನ್ನ ಚಂದಕ್ಕೆ, ನನ್ನ ಚಂದದ ಹಿಂದಿರುವ ಗುಟ್ಟು ಈ ಮೆಂತೆ ಮದ್ದೆ. ಯಾಕಂತಂದರೆ ನಾನು ತುಂಬ ಸಿಕ್ಕಾಪಟ್ಟೆ ತಿಂತೀನಿ. ಸ್ವಲ್ಪ ಅಂದರೆ ವೆಯ್ಟ್ ಗೇನು ಆಗ್ತಾರೆ ವೀಕ್ ಇರೋರು ಆಯಿತಾ. ಮಕ್ಕಳಿಗೆ, ವೀಕ್ ಇರೋ ಮಕ್ಕಳಿಗೆ ಮೆನ್ಸಸ್ಗಿಂತ ಮುಂಚೆನೂ ಮಾಡ್ಕೊಡ್ಬೋದಲ್ಲ ಅಮ್ಮ? ಹಾಂ, ಮೆನ್ಸಸ್ಗಿಂತ ಮುಂಚೆನೂ ಮಾಡ್ಕೊಡ್ಬೋದು. ಸಪೂರ ಇರ್ತಾರೆ ಹೆಣ್ಮಕ್ಳು. ಮತ್ತು ಮದುವೆ ಟೈಮಲ್ಲಿ ನಾನು ಅದೇ ಹೇಳಬೇಕಿತ್ತು ನಿಮಗೆ, ಮದುವೆ ಟೈಮಲ್ಲಿ ಇದೆಯಲ್ಲ, ಈ ಮದುವೆಗಿಂತ ಒಂದು ಒಂದು ತಿಂಗಳ ಹಿಂದೆ ಹಿಂದ್ ಹಿಂದೆನೆ ಅಂದರೆ ಹೆಣ್ಮಕ್ಳು ಚಂದ ಲವಲವಿಕೆಯಾಗಿ ಕಾಣಬೇಕು ಅಂತ ಅಂದರೆ ನೋಡಿ, ಇವಾಗ ಮೇಕಪ್ ಎಲ್ಲ ಮಾಡಿ ಚಂದ ಕಾಣ್ತೀರಾ ನೀವು, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಆ ಮೇಕಪ್ ಎಲ್ಲ ತೆಗೆದ ಮೇಲೆ ಚಂದ ಇರಬೇಕಲ್ವಾ? ಸೊ ಆ ಟೈಮಲ್ಲಿ ಈ ಮದ್ದು ಮಾಡ್ಕೊಂಡು ತಿನ್ನಿ. ನಿಮ್ಮ ಮನೆಯಲ್ಲಿ ಯಾರಾದರೂ ಮದ್ಮಕ್ಳಿದ್ರೆ, ಇನ್ನು ಮದುವೆ ಆಗೋರಿದ್ರೆ ಮಾಡ್ಕೊಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅವರಿಗೆ ನೆಕ್ಸ್ಟ್ ಅವ್ರದ್ದು ಮ್ಯಾರೇಜ್ ಆದ ಮೇಲಿನ ಲೈಫಿಗೂ ಸಹ ಇದು ಕಂಪ್ಲೀಟಾಗಿ ಏನು ಹೇಳ್ತಾರೆ, ಬ್ಯಾಕ್ ಸಪೋರ್ಟ್ ಥರ ಈ ಮದ್ದು ವರ್ಕ್ ಆಗುತ್ತೆ. ಇದು ಹೌದಾ ಅಲ್ವಾ ಅಂತ ನೋಡಿ ನೀವು. ಸೊ ರೆಸಿಪಿ is ready. ನೋಡಿ, ಕಾಣಿಸ್ತಾ ಇದೆಯಾ ತುಪ್ಪ? ಚೆನ್ನಾಗಿರುತ್ತೆ ಆಯಿತಾ. ಬಿಸಿ ಇದೆ ಇವಾಗ ನೋಡಿ,
ಹ್ಮ್ ಸರಿಯಾದ.
ನೋಡಿ ಈ ಥರ ಬರುತ್ತೆ ನೋಡಿ, ಕಾಣಿಸ್ತಾ ಇದೆಯಾ? ಚೆನ್ನಾಗಾಗುತ್ತೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಊದ್ಕೊಂಡು ತಿನ್ನಿ, ಬಾಯಿ ಸುಟ್ಕೊಳ್ತೀರ ಈ ಥರ ಬಿಸಿ ತಿನ್ಲಿಕ್ಕೆ ಹೋದರೆ.
ನನಗೆ ಬಾಡ ನಮ್ಮ ಕೈಟೆ ತುಪ್ಪಡೆ.
ತುಂಬ ಚೆನ್ನಾಗಾಗಿದೆ. ಅದಷ್ಟನ್ನು ನಾನಿವಾಗ ಖಾಲಿ ಮಾಡಲ್ಲ. ಸೊ ಇದನ್ನು ಒಂದು ಚಂದ ಒಂದು ಗ್ಲಾಸ್ ಕಂಟೈನರಲ್ಲಿ ಹಾಕಿಡಿ. ಇದು ನಿಮಗೆ ಎಷ್ಟು ಟೈಮ್ ಹೋದರೂ ಹಾಳಾಗೋದಿಲ್ಲ. ಒಂದೇ ಸ್ಪೂನ್ ಮಾತ್ರ ಹಾಕಬೇಡಿ, ಇದು ನಂದು ರಿಕ್ವೆಸ್ಟ್. ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ. ನಿಮ್ಮ ಮಗುವಿಗೆ, ನಿಮ್ಮ ತಂಗಿಗೆ, ನಿಮ್ಮದು ಅಕ್ಕನಿಗೆ ಬಾಣಂತನ ಇದ್ದರೆ ಅಥವಾ ತಂಗಿಗೆ ಮದುವೆ ಇದ್ದರೆ ಯಾರಿಗೂ ಮಾಡಿಕೊಡಿ. It's a very healthy and beneficial thing ಅಂತ ನಾನು ಹೇಳ್ತಾ, ಹೀಗೆ Aryahi Family Nest ಬ್ಲಾಗ್ನ ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ಬ್ಲಾಗನ್ನು ಮುಗಿಸ್ತಾ ಇದ್ದೀನಿ. So till then, take care, love you all, bye.